ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಸಹಕರಿಸಬೇಕಾಗಿ ವಿನಂತಿ.
ಡಾಕ್ಟರ್ ಎಂಎಂ ಕಲಬುರ್ಗಿ ಅವರು ಈ ನಾಡಿಗೆ ವೈಚಾರಿಕ ಚಿಂತನೆಯ ವಿಚಾರಧಾರೆಗಳು ಬಿಟ್ಟು ಹೋಗಿದ್ದಾರೆ. ಡಾಕ್ಟರ್ ಕಲಬುರ್ಗಿ ಅವರ ಗಟ್ಟಿ ನಿಲುವು ಸೂರ್ಯ ಚಂದ್ರರಿರುವವರೆಗೆ ಅಳಿಯೋದಿಲ್ಲ ಅಂತ ಶಾಸಕ ಯಶವಂತರಾಯಗೌಡ ಪಾಟೀಲ ಹೇಳಿದರು. ಅವರು ಪಟ್ಟಣದ ಗುರುಭವನದಲ್ಲಿ ಕಲಬುರಗಿ ಫೌಂಡೇಶನ್ ವಿಜಯಪುರ ಹಾಗೂ ಭೀಮಾಂತರಂಗ ಸಾಹಿತ್ಯಕ ಸಾಂಸ್ಕೃತಿಕ ಜಗಲಿ ಇಂಡಿ ಸಹಯೋಗದಲ್ಲಿ ಡಾಕ್ಟರ್ ಎಂಎಂ ಕಲಬುರ್ಗಿ ವಚನ ಸಿರಿ ಮತ್ತು ಸಾಹಿತ್ಯ ಸಿರಿ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಿ ಮಾತನಾಡಿದರು. ವಾಸ್ತವಿಕತೆ ಮಾತನಾಡುವಾಗ ನೋವುಗಳು ಬಹಳಷ್ಟು ಬರುತ್ತವೆ. ವಾಸ್ತವಿಕತೆಯ ವಿಚಾರಗಳಿಗೆ ಸಮಾಜ ಒಪ್ಪುವುದಿಲ್ಲ. ಇದನ್ನು ಮೀರಿ ಡಾಕ್ಟರ್ ಕಲಬುರ್ಗಿ ಅವರು ಗಟ್ಟಿತನ ಪ್ರತಿಪಾದಿಸಿದ್ದಾರೆ. ಗಟ್ಟಿ ವಿಚಾರದಲ್ಲಿ, ವೈಚಾರಿಕತೆಯ ಚಿಂತನೆಯಲ್ಲಿ ಡಾಕ್ಟರ್ ಎಂಎಂ ಕಲಬುರ್ಗಿ ಅವರು ಮೊದಲಿಗರಾಗಿ ನಿಲ್ಲುತ್ತಾರೆ. ಅಂತಹ ಗಟ್ಟಿ ನಿಲುವು ಹೊಂದಿರುವವರು ಡಾಕ್ಟರ್ ಕಲಬುರ್ಗಿ ಅವರು ಅಂತ ಹೇಳಿದರು. ವೈಚಾರಿಕತೆಯ ಚಿಂತನೆಯನ್ನ ಹತ್ಯೆ ಮಾಡುವ ದುಷ್ಕರ್ಮಿಗಳನ್ನ ಸೆದೆಬಡಿಯಬೇಕು. ಡಾಕ್ಟರ್ ಕಲಬುರ್ಗಿ ಅವರಂಥ ವೈಚಾರಿಕತೆ ನಿಲುವು ಹೊಂದಿದ ಕುಟುಂಬಗಳಿಗೆ ಆಗಿರುವ ನೋವು ಸರ್ಕಾರ ಆಲಿಸಬೇಕು. ದುಷ್ಕರ್ಮಿಗಳನ್ನ ಬೇಗ ಬಂಧಿಸಲು ಸರ್ಕಾರಕ್ಕೆ ಮನವಿ ಮಾಡಿದರು. ದೇಶ ನಾಡಿನುದ್ದಕ್ಕೂ ಕಲಬುರಗಿ ಫೌಂಡೇಶನ್ ಮೂಲಕ ಡಾಕ್ಟರ್ ಎಂಎಂ ಕಲಬುರ್ಗಿ ಅವರ ಚಿಂತನೆ, ವೈಚಾರಿಕ ನಿಲುವುಗಳು ಪ್ರಚಾರಪಡಿಸುವ ಕೆಲಸ ನಡೆಯಲಿ ಅಂತ ಹೇಳಿದ ಅವರು, ಬಸವಣ್ಣನವರನ್ನ ಇನ್ನಷ್ಟು ಎತ್ತರಕ್ಕೆ ಕರೆದುಕೊಂಡು ಹೋದರೆ ಸಮಾಜ ಎತ್ತರಕ್ಕೆ ಬೆಳೆಯೋದರ ಜೊತೆಗೆ ಸಮಾಜ ಪರಿವರ್ತನೆಗೆ ಸಾಧ್ಯವಾಗುತ್ತೆ ಅಂತ ಹೇಳಿದರು. ಭೀಮೆಯ ದಡದಲ್ಲಿ ಹಲವು ಜನ ಪುಣ್ಯ ಪುರುಷರು, ಸಾಹಿತಿಗಳು, ಚಿಂತಕರು ಆಗಿ ಹೋಗಿದ್ದಾರೆ. ಕೆಲ ಕುಟುಂಬಗಳ ಕಲಹವನ್ನ ವೈಭವೀಕರಿಸಿ ಭೀಮೆಗೆ ಕೆಟ್ಟಕಳಂಕ ಹೆಚ್ಚಿಸಿದ್ದಾರೆ. ಸ್ವತಂತ್ರ ಸಿಗುವವರೆಗೂ ಮದುವೆಯಾಗೋದಿಲ್ಲ ಅಂತ ಅಂದು ಹೇಳಿದ ಹಲಸಂಗಿಯ ಪಿ ಧೂಳ ಸಾಹೇಬರಂತಹ ದೇಶಭಕ್ತರು ಭೀಮೆಯ ದಡದಲ್ಲಿ ಆಗಿ ಹೋಗಿದ್ದಾರೆ. ಅಂಥವರನ್ನ ವೈಭವೀಕರಿಸಿ ಸಾಹಿತ್ಯ ಲೋಕಕ್ಕೆ ಅನನ್ಯ ಕೊಡುಗೆ ನೀಡಿದ್ದು ಇಂಡಿ ತಾಲೂಕು ಎಂಬುದು ಅಭಿಮಾನದಿಂದ ಹೇಳಬೇಕಾಗಿದೆ. ಭೀಮೆಗೆ ಅಂಟಿದ ಕೆಟ್ಟ ಕಳಂಕ ಅಳಿಸಲು ಈ ಭಾಗಕ್ಕೆ ಲಿಂಬೆನಾಡು ಅಂತ ಹೆಸರಿಡಲಾಗಿದೆ ಅಂತ ಹೇಳಿದರು. ಬೆಂಗಳೂರಿನ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಅಧ್ಯಕ್ಷ ಡಾಕ್ಟರ್ ಚನ್ನಪ್ಪ ಕಟ್ಟಿ ಮಾತನಾಡಿ, ಡಾಕ್ಟರ್ ಎಂಎಂ ಕಲಬುರ್ಗಿ ಅವರು ಸೈದ್ಧಾಂತಿಕ ಚಿಂತನೆ, ಬರವಣಿಗೆ ಬಿಟ್ಟು ಹೋಗಿದ್ದಾರೆ. ಈ ನೆಲ ನಿಲ್ಲುವುದಕ್ಕಾಗಿ ಅಲ್ಲ, ನಡೆಯುವುದಕ್ಕಾಗಿ ಎಂಬ ಸ್ಪಷ್ಟ ನಿಲುವು ಡಾಕ್ಟರ್ ಕಲಬುರ್ಗಿ ಅವರು ಹೊಂದಿದ್ರು ಅಂತ ಹೇಳಿದರು. ಸಾಹಿತ್ಯ ಸಿರಿ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಜಾನಪದ ತಜ್ಞ ಡಾಕ್ಟರ್ ಎಂಎಂ ಪಡಶೆಟ್ಟಿಯವರು ಮಾತನಾಡಿ, ಸಾವಿರಾರು ವಿದ್ಯಾರ್ಥಿಗಳಿಗೆ ಬದುಕು ಕೊಟ್ಟವರು ಡಾಕ್ಟರ್ ಕಲಬುರ್ಗಿ ಅವರು ಅಂತ ಹೇಳಿದ ಅವರು, ಸತ್ಯಕ್ಕಾಗಿ ಜೀವ ಕೊಟ್ಟಿದ್ದಾರೆ. ಕನ್ನಡ ತಾಯಿ ಬಸವಣ್ಣನವರಿಗಾಗಿ ಬದುಕಿದ್ದ ಡಾಕ್ಟರ್ ಕಲಬುರ್ಗಿ ಅವರು ಪರಧರ್ಮ ಸಹಿಷ್ಣು ಆಗಿದ್ರು.
ಒಬ್ಬ ವ್ಯಕ್ತಿಯನ್ನ ಕೊಲ್ಲಬಹುದು, ಆದರೆ ಜ್ಞಾನಿಯ ವೈಚಾರಿಕ ಚಿಂತನೆ ಕೊಲ್ಲಲು ಯಾರಿಂದಲೂ ಸಾಧ್ಯವಿಲ್ಲ. ನಮ್ಮದು ಬಹು ಸಂಸ್ಕೃತಿಯ ನಾಡು, ಇದರ ಮೇಲೆ ಏಕ ಸಂಸ್ಕೃತಿ ಹೇರುವ ಹುನ್ನಾರ ನಡೆಯುತ್ತಿದೆ ಅಂತ ಹೇಳಿದರು. ವಚನ ಸಿರಿ ಪ್ರಶಸ್ತಿ ಸ್ವೀಕರಿಸಿದ ಡಾಕ್ಟರ್ ದಾನಮ್ಮ ಝಳಕಿ ಮಾತನಾಡಿ, ಕನ್ನಡದ ಶ್ರೇಷ್ಠ ಚಿಂತಕರು, ಮೇರು ವ್ಯಕ್ತಿತ್ವ ಹೊಂದಿದವರು ಡಾಕ್ಟರ್ ಎಂಎಂ ಕಲಬುರ್ಗಿಯವರು ಆಗಿದ್ದಾರೆ. ಅವರನ್ನ ಕನ್ನಡದ ಕೊಲಂಬಸ್ ಅಂತ ಕರೆಯಬಹುದು. ಕನ್ನಡ ಗಟ್ಟಿಯಾಗಿ ಉಳಿಯಲು, ಬದುಕು ಕಟ್ಟಿಕೊಳ್ಳಲು ಅಡಿಪಾಯ ಹಾಕುವುದು ಸರ್ಕಾರಿ ಪ್ರಾಥಮಿಕ ಕನ್ನಡ ಶಾಲೆಗಳಾಗಿವೆ. ಮಹಿಳೆಯರಿಗೆ ಸಮಾನತೆ ದೊರಕಿಸಿಕೊಟ್ಟವರು 12ನೇ ಶತಮಾನದ ಶರಣರು. ಶರಣರ ತತ್ವ ಬದುಕಿನ ಭದ್ರ ಬುನಾದಿ ಅಂತ ಹೇಳಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಸಾಹಿತಿ ಭೀಮಾಂತರಂಗ ಸಾಹಿತ್ಯಿಕ ಸಾಂಸ್ಕೃತಿಕ ಜಗಲಿ ಕೇಂದ್ರದ ಸದಸ್ಯ ಸಿಎಂ ಬಂಡಗರ ಅವರು, ಕನ್ನಡ ನಾಡು ಸಂಸ್ಕೃತಿ ಚಿಂತನೆಗಳಿಗೆ ಹೆಸರಾಗಿದೆ. ಸಂಸ್ಕೃತಿ ಚಿಂತನೆಗೆ ನಾಡಿನುದ್ದಕ್ಕೂ ಮಾರ್ಗದರ್ಶಕರಾಗಿದ್ದವರು ಡಾಕ್ಟರ್ ಎಂಎಂ ಕಲಬುರ್ಗಿಯವರು ಅಂತ ಹೇಳಿದ ಅವರು, ಗಡಿಭಾಗದಲ್ಲಿ ವೈಚಾರಿಕ ಚಿಂತನೆ ನಡೆಯಬೇಕು ಎಂಬ ಕಳಕಳಿ ಹೊಂದಿರುವವರು ಶಾಸಕರಾದ ಯಶವಂತರಾಯಗೌಡ ಪಾಟೀಲರದ್ದು. ಸಾಮಾಜಿಕ ಕಾರ್ಯದಲ್ಲಿ ತೊಡಗಿರುವ ಕಲಬುರಗಿ ಫೌಂಡೇಶನ್ ಕಾರ್ಯ ಶ್ಲಾಘನೀಯ ಅಂತ ಹೇಳಿದರು. ಡಾಕ್ಟರ್ ಫ ಗು ಹಳಕಟ್ಟಿ ಸಂಶೋಧನಾ ಕೇಂದ್ರದ ಕಾರ್ಯದರ್ಶಿ ಡಾಕ್ಟರ್ ಎಂಎಸ್ ಮದಭಾವಿ, ಕಲಬುರಗಿ ಫೌಂಡೇಶನ್ ಅಧ್ಯಕ್ಷ ಶಿವಲಿಂಗಪ್ಪ ಕಲಬುರಗಿ ಮಾತನಾಡಿದರು. ಬಿಇಒ ಸುಜಾತ ಹುನ್ನೂರ ವೇದಿಕೆಯಲ್ಲಿದ್ದರು. ಸಾಹಿತಿ ಸಂಶೋಧಕ ಡಿಎನ್ ಅಕ್ಕಿ, ಸುಧಾರಕ ಗೌಡ ಬಿರಾದಾರ, ಪಿಬಿ ಕತ್ತಿ, ಪ್ರಶಾಂತ್ ಕಾಳೆ, ಜಾವೀದ ಮೊಮೀನಾ, ಚನ್ನುಗೌಡ ಪಾಟೀಲ, ಶಂಕರಗೌಡ ಪಾಟೀಲ, ಶಂಕರಗೌಡ ಬಂಡಿ, ಸಂಗನಗೌಡ ಹಚಡದ, ವೈಜಿ ಬಿರಾದಾರ, ಗೀತಯೋಗಿ ಶ್ರೀಧರ ಹಿಪ್ಪರಗಿ, ಡಾಕ್ಟರ್ ರಾಜಶ್ರೀ ಮಾರನೂರ, ಸಕೀನಾ ಪಾಟೀಲ, ಪ್ರಕಾಶ ಐರೋಡಗಿ, ಮಲ್ಲಿಕಾರ್ಜುನ ಪಟ್ಟಣಶೆಟ್ಟಿ, ಭೀಮಣ್ಣ ಕವಲಗಿ ಮೊದಲಾದವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ರಾಘವೇಂದ್ರ ಕುಲಕರ್ಣಿ ಸ್ವಾಗತಿಸಿದ್ರು. ಸಂತೋಷ ಬಂಡೆ, ಬಿಸಿ ಭಗವಂತಗೌಡರ ನಿರೂಪಿಸಿದ್ರು. ವೈಜಿ ಬಿರಾದಾರ ವಂದಿಸಿದ್ರು. ಇದೇ ಸಂದರ್ಭದಲ್ಲಿ ಫೌಂಡೇಶನ್ ವತಿಯಿಂದ ಸಾಹಿತ್ಯ ಸಿರಿ, ವಚನ ಸಿರಿ ಪ್ರಶಸ್ತಿಯನ್ನು ನೀಡಲಾಯಿತು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತಾಲೂಕಿಗೆ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ನಗದು ಪ್ರೋತ್ಸಾಹಧನ ನೀಡಲಾಯಿತು. ನಿಖರ ಸುದ್ದಿ ನಿಮ್ಮ ಪೂರ್ವಿ ಉದಯ ನ್ಯೂಸ್ನಲ್ಲಿ.
ಬಹಳ ಸೂಕ್ಷ್ಮ ಪುಸ್ತಕದ ಕೆಲವು ಭಾಗ ಓದ್ತಕ್ಕಂಥ ಅವಕಾಶ ಸಿಕ್ತು. ಯಾಕಂದ್ರೆ ನಮ್ಮಂಥ ರಾಜಕಾರಣಿಗಳಿಗೆ hit and run, touch and go, ಎಲ್ಲಿನೂ ಪರಿಪೂರ್ಣತೆ ಸಿಗಂಗಿಲ್ಲ ನಮಗೆ. ಆ ಪ್ರೆಷರ್ ಇದ್ರಾಗ ಅದು ಎಷ್ಟು ಸಿಕ್ಕಿರ್ತದ ಅಷ್ಟು ಅದನ್ನ ಗಮನಿಸ್ತಕ್ಕಂಥ ಪ್ರಯತ್ನ ಮಾಡಬೇಕಾಗ್ತದೆ. ಇಲ್ಲಿ ಡಿ.ಎನ್. ಅಕ್ಕಿಯವರಂತ ಹಿರಿಯರೆಲ್ಲ ಬಹಳ ವಿಶೇಷವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ನನಗೆ ನನ್ನ ಭಾಗ, ಈ ನಾಡು ಸಾಹಿತ್ಯಿಕ ಇತಿಹಾಸದ ಮೇಲೆ ನಿರ್ಮಾಣ ಆಗಿರ್ತಕ್ಕಂಥ ನಾಡದು.
ಕನ್ನಡದ ಬದುಕು ಬರ ಬಹಳ ವಿಭಿನ್ನವಾಗಿ ಈ ದೇಶದಲ್ಲಿ ನಾವು ಗುರುತಿಸ್ತೀವಿ, ಗುರುತಿಸ್ಕೊಂಡಿದ್ದೀವಿ. ಅದಕ್ಕಾಗಿಯೇ ಇವತ್ತು ವೈಚಾರಿಕ ವಿಚಾರಧಾರೆಗಳನ್ನ ನೋವಿನಿಂದ ಏನು ಪಡಿಶೆಟ್ಟಿ ಅವರು ತಗೊಂಡಿದ್ರೆ ಅದು ನೋವು ಅಂತ ನೀವು ತಿಳ್ಕೋಬೇಡಿ. ಅದು ನಮ್ಮ ಸ್ವಾಭಿಮಾನ ಕಲಬುರಗಿ ಅವರ ಫೌಂಡೇಶನ್ ನಿಂದ ನಮ್ಮ ಪ್ರಶಸ್ತಿ ಬಂದಿದೆ ಅನ್ನೋದನ್ನ ಸಮಾಧಾನ ನಿಮ್ಗಿರ್ಲಿ. ಇರ್ಲಿ, ನೋವು ಇರ್ತದ ಶಿಷ್ಯರಾಗಿ ಅವ್ರ ಮೇಲೆ ಇರ್ತಕ್ಕಂಥ ವಿಶೇಷವಾದಂತಹ ಮಮಕಾರದಿಂದ. ಆದ್ರೆ ಮಹಾತ್ಮ ಗಾಂಧೀಜಿಯವರು ಅದೇ ರೀತಿ ಹೋಗಿದ್ದಾರೆ. ಆದ್ರೆ ಗಾಂಧೀಜಿಯವರು the father of the nation ಅನಿಸ್ಕೊತಿರ್ತಾರೆ. ಕಲಬುರಗಿಯವರು ಈ ಭಾಗದ ಇತಿಹಾಸದಲ್ಲಿ ವೈಚಾರಿಕ ವಿಚಾರಧಾರೆಯಲ್ಲಿ ಗಟ್ಟಿ ನಿಲುವಿನಲ್ಲಿ ಮೊದಲಿಗರಾಗಿ ಅವರು ಇರ್ತಾರೆ ಅನ್ನೋದನ್ನ ಬಹಳ ಅಭಿಮಾನದಿಂದ ನಾವೆಲ್ಲ.